ಮನಿ ಅಂತರೂ ಚಲೋ ಐತಿ. ಶಿವಲಿಂಗ ಮಾವ ವಿಡಿಯೋ ಮಾಡ್ಕೊಂಬಂದು ಎಲ್ಲ ಪೂರ್ತಿ ವಿಡಿಯೋ ಕಳಿಸಿದ್ದ. ಮನಿ ನೋಡ್ದೆ, ಮನಿ ಚಲೋನೇ ಐತಿ. ಓ ಹೌದನ? ನೋಡ್ರಿ ನೋಡ್ರಿ, ನಮ್ಮ ತಮ್ಮ ಬೈತಿದ್ರಲ್ಲ ಯಾವಾಗ್ಲೂ, ನಮ್ಮ ತಮ್ಮ ಎಷ್ಟು ಒಳ್ಳೆ ಕೆಲಸ ಮಾಡ್ಯಾನ. ಮನಿ ಎಲ್ಲ ವಿಡಿಯೋ ಮಾಡ್ಕೊಂಬಂದು ಚಂದ ಇಡಿವೆ ಮಾಡಿ ಪೂರ್ತಿ ನನ್ನ ಮಗಳಿಗೆ ಕಳ್ಸಿದ್ನಂತ ಫೋನಿಗೆ, ನೋಡಿದ್ಲಂತ. ಈ ಅಡೀರೆ ನಿಮ್ಮ ತಲೆಗೆ ಏನಾರ ಬಂದಿತ್ತನ? ನನ್ನ ತಲೆಯಾಗೂ ಬಂದಿಲ್ಲ ಗೊತ್ತನ?
ಲೇ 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 ಗಿಡ್ಮುಳಿ ಗಿಡ್ಮುಳಿ, ನಿಮ್ಮ ತಮ್ಮಗೆ ಹೇಳಿದ್ದೆ ಯಾರು ಕೇಳು. ನನ್ನ ಮಗಳು ನೋಡ್ಬೇಕಂತಪ್ಪ, ಫೋನ್ಯಾಗ ಇಡಿವೆ ಮಾಡು, ಚಂದಗಿ ಇಡಿವೆ ಅಲ್ಲ ವಿಡಿಯೋ ಮಾಡು, ಮಾಡಿ ನನ್ನ ಮಗಳಿಗೆ ಕಳಿಸು ಅಂತ ಹೇಳಿದ್ದೆ ನಾನು, ಕೇಳ್ಕೊ.
ಓ ಹೌದನೇ? ಅದ ನಾನು ರಗ್ಗೆ ಗೊತ್ತ್ರಿ, ಆದ್ರೆ ನಿಮ್ಮ ತಲೆ ಅಂದ್ರೆ ತಲೆ ಬಿಡ್ರಿ. ಅತ್ತಿ, ಮನಿ ಹೆಂಗಿಗ್ ಚಲೋ ಐತಲ್ಲ? ಅತ್ತಿ, ಮನಿ ಏನೋ ಚಲೋ ಐತಿ, ಆಜು ಬಾಜುಕೆಲ್ಲ ವಿಚಾರಿಸಿದ್ರಿ? ಅಯ್ಯೋ, ಇಲ್ಲಿ ಅದು ಸಿಟ್ಯಾನಂಗವ ಯವ್ವ, ಹಂಗೆ ಇಲ್ಲಿ ಹಳ್ಳನಂಗ ಅವ್ರ ಮನೆ ಇದು ಬಂದು ಇವರು, ಇವ್ರ ಮನೆ ಬಂದು ಅವರು, ಹಂಗೆಲ್ಲ ಮಾತಾಡೋದೇ ಇಲ್ಲ. ತಮ್ಮ ತಮ್ಮ ಮನೆ ಬಾಳೆ ಬಾಗಲ ಹಾಕೊಂಡು ಇರ್ತಾರಂತೆ. ಬಾಜುಕ್ ವಿಚಾರಿಸಿದ್ವಿ. ವಿಚಾರಿಸಿದ್ವಿ ಅಂದ್ರೆ ಒಂದೇ ಒಂದು ಮನೆಗೆ, ಅದು ನಾವು ಯಾರು ಹೋಗ್ಲಿಲ್ಲ, ಮತ್ತೆ ಏನಾರು ಅಂದಿಗಿಂದಾರು ಅಂತೇಳಿ. ಈಕಿ ಗಿರ್ಜಕ ಪರಕ ಇಬ್ರು ಹೋಗಿದ್ರು ಅಡ್ಡಾಡ್ಕೊಂತ. ಹೋದ್ರ ಅವ್ರ ಅಂದ್ರಂತೆ, 2 ವರ್ಷ ಆತ್ರಿ ಇಲ್ಲಿ ಬಂದು, ಹಂಗೇನು ಜಗಳ ಜೂಟಿ ಏನು ನಮಗೆ ಗೊತ್ತಿಲ್ರಿ, ಬಟ್ ಅವ್ರ ಪಾಡಿಗೆ ಅವ್ರು ಇರ್ತಾರ, ನಮ್ಮ ಪಾಡಿಗೆ ನಾವ್ ಇರ್ತೇವ್ರಿ, ಏನು ಅವ್ರೇನು ಇಲ್ಲಿ ಬಂದು ಕುಂದ್ರಂಗಿಲ್ರಿ, ನಾವೇನು ಅಲ್ಲಿ ಹೋಗಿ ಕುಂದ್ರಂಗಿಲ್ಲ, ಅಷ್ಟೇ ನಮಗೆ ಗೊತ್ತಿರೋದು, ಏನೂ ಗೊತ್ತಿಲ್ಲ ಅಂತ ಅಂದ್ರಂತೆ. ಏನು ಮಾಡ್ತಿ ಹೇಳು.
ಲೇ ಲೇ, ಈಗ ಹಳ್ಳ್ಯಾಗ ಏನಾಕೈತಿ, ಒಬ್ರಿಗೊಬ್ರು ಕಷ್ಟ ಸುಖ ಮಾತಾಡ್ಕೊಂತ ಕುಂದ್ರದ್ ಭಾಳ. ಓಣಿಗಳು ಇರ್ತಾವು, ಅವ್ರ ಮಕ್ಳು ಇವ್ರ ಮಕ್ಳು ಕೂಡಿ ಆಳ್ಕೊಂತ ಒಂಥರ ಅವ್ರ ಕಷ್ಟ ಸುಖ ಇವ್ರು, ಇವ್ರ ಕಷ್ಟ ಸುಖ ಅವ್ರು ಹಂಚ್ಕೊಂತಾರ. ಈಗ ಕೆಲವೊಂದ್ ಕಡೆ ಐತಿ, ಕೆಲವೊಂದ್ ಕಡೆ ಭಾಳ ಕಡಿಮೆ. ಈಗ ನಾವ ಹೋಗುವತ್ನೇ ನೋಡಿದಿಲ್ಲ, ಓಣಿ ಎಷ್ಟು ನಿಶಬ್ದವಾಗಿತ್ತು. ಅವ್ರ ಮನಿ ಒಳಗೆ ಅವರು, ಇವ್ರ ಮನಿ ಒಳಗೆ ಇವ್ರು. ಗಂಡ ಹೆಂಡತಿ ಇಬ್ರು ಕೆಲ್ಸದ ಮ್ಯಾಗ ಇರ್ತಾರ. ಹೊತ್ತೊಂಟ್ರೆ ಕೆಲ್ಸಕ್ಕೆ ಹೋಗ್ತಿರ್ತಾರ. ಏನೋ ಒಂದಿಷ್ಟು ಸೂಟಿ ಸಿಕ್ಕಾಗ ಮನ್ಯಾಗ ಇರ್ತಾರ. ಅದು ಎಲ್ಲಿ ವಾರಂತ ವಾರ ಕೆಲಸ ಮಾಡಿ ಸಾಕಾಗಿರ್ತೈತಿ ಅಂತಾವು ಯಾವ್ದಾರ ಪಿಕ್ಚರ್ಗೆ, ಮಾಲ್ಗೆ, ಮಾರ್ಕೆಟ್ಗೆ, ಬಟ್ಟೆ ಅಂಗಡಿಗೆ ತಿರ್ಗ್ಯಾಡಕ್ ಹೊರಗ ಅಂತೇಳಿ ಹೋಗ್ಬಿಡ್ತಾರ. ಹಿಂಗಾಗಿ ಏನಾಗ್ಬಿಡ್ತೈತಿ, ಇಲ್ಲಿ ಇದ್ದಷ್ಟು ಇದು ಎಲ್ಲ ಇರಲ್ಲ. ಆಮೇಲೆ ಏನೋ ಸಹ ಗಲ್ಬಸ್ಕಿ ಆಗ್ಯಾವ ಅಂದ್ರು ಹಂಗ ಒಬ್ರು ಇನ್ನೊಬ್ರ ಮುಂದೆ ಬಾಯಿ ಬಿಡಕ್ಕೂ ಹೋಗುದಿಲ್ಲ. ಇಲ್ಲಿ ಹಳ್ಳ್ಯಾಗ ಹಂಗಲ್ಲ, ಗ್ವಾಡ್ ಗ್ವಾಡಿಗೆ ಕಿವಿ ಹಚ್ಚೋಗಿರ್ತಾರ. ನಮ್ಮ ಮನ್ಯಾಗ ಮಾತಾಡೋದು ಇನ್ನೊಬ್ರಿಗೆ ಗೊತ್ತಾಕತಿ, ಆ ಗ್ವಾಡಿಗೆ ಏನ್ ಕಿವಿ ಇಟ್ಟೋಗಿರ್ತಾರ ಏನೋ ಗೊತ್ತಿಲ್ಲ. ಹಂಗ ಅಲ್ಲೇ ಹಂಗಾಗಲ್ಲ. ದೊಡ್ಡ ದೊಡ್ಡ ಮನಿ ಹಾಕವು ಬಾಗಲ ಹಾಕೋತಾರ, ರೂಮ್ ಮುಂಚಿ ಬಾಗ್ಲ ಓತ್ ಬಾಗಲ ಬಡ್ಕೊಂಡಿರ್ತಾರ, ತಂಪಾಡಿ ತಾವು ಮಾತಾಡ್ತಾರ, ಸುಮ್ಮನೆ ಹಾಕಾರ. ಹಂಗೆಲ್ಲ ಸುದ್ದಿ ಸುಲಾಕೆಲ್ಲ ಏನು ಗೊತ್ತಾಗಲ್ಲ.
ಅವ್ರ ಗಂಡ ನೋಡಿದಿನ ಬನೀನ್ ಹಾಕೊಂಡು ಇನ್ನೇನು ಮನುಷ್ಯ ಗಳಿಬಿಳಿ ಇದ್ದ ಬಿಡು.
ಯವ್ವ, ನಿನಗೆ ಹೆಂಗೆ ಚಲೋ ಅನಿಸ್ತು ಅಂದ್ರೆ ಮದ್ವೆ ಮಾಡೋಣ ಮಾಡ್ಬೋದು ಅನ್ನೋದಾದ್ರೆ ಮುಂದುವರ್ಸಕ್ಕೆ ಬರ್ತೈತೆ ಮಾತುಕತೆ, ಏನಂತಿ? ನಂಗೇನೋ ಚಲೋ ಅನಿಸ್ತಕ್ಕ, ನಂಗೂ ಏನು ಹಂಗೇನು ಬೇಡ ಗಿಡ ಅಂತ ಅನಿಸ್ಲಿಲ್ಲಪ್ಪ, ನಂಗೂ ಚಲೋ ಅನಿಸ್ತು. ಹುಡುಗರ ಅಪ್ಪನು ಎಷ್ಟು ಪಾಪ ಬಾಯಿ ಬಿಟ್ಟು ನೀವು ತಂದ ಅಡಿಗೆ ಎಷ್ಟು ರುಚಿ ಐತ್ರಿ, ಇಷ್ಟು ರುಚಿ ಐತ್ರಿ ಅಂತ ನಮ್ಮಿದ್ರಿಗೆ ತಿಂದ, ಅಷ್ಟೊಂದು ಇಷ್ಟಪಟ್ಟ ಪಾಪ. ಯಾರಕ್ಕ ಹಂಗಿದ್ ಮಾಡ್ತಾರ, ಹೌದಿಲ್ಲ? ಯೋ ಚಲೋ ಐತಿ ಅಂದ್ರೆ ಎಲ್ಲೇ ಮರಿದೊಕ್ಕತೆ ಅಂತ ವಿಚಾರ ಮಾಡೋರು ಎಷ್ಟೋ ಮಂದಿ. ಪಾಪ ಆ ಗಣಮಾಗ ಹಂಗೆ ವಿಚಾರನೇ ಮಾಡಕ್ ಹೋಗ್ಲಿಲ್ಲ. ಇದಕ್ಕಿಂತ ಇನ್ನೇನು ಬೇಕಕ್ಕ ಹೇಳಂಗ ನೋಡೋಣ, ಹೌದಿಲ್ಲ?
ಹಾ ಹೌದೌದು.
ಹುಡುಗನೂ ಅಷ್ಟೇ ಭಾಳ ಸಂಪನ್ನಿತ್ತು, ಮಾತಾಡೋದ್ರಾಗ ಗೊತ್ತಾತಲ್ಲ.
ಜೊತೆ ಮನಿ ನೋಡಿದಲ್ಲ, ನಿಂಗೆ ಹೆಂಗೆ ಅನಿಸ್ತ? ಪ್ಯಾಟರ್ನ್ ಮನಿ 10 ಹೆಚ್ಚು ಕಮ್ಮಿ ಅಂದ್ರೆ 1 ಕೋಟಿ ರೂಪಾಯಿ ಮಟ ಮ್ಯಾಗ ಐತದ ಮನಿ. ಮನಿ ಕಿಮ್ಮತ್ತ ಅಣ್ಣ ತಮ್ಮ ನಾಳೆ ಬ್ಯಾರೆ ಮಾಡ್ಕೊಂಡಾರ ಇಸೆ ಇಸೆ ಅಂದ್ರು ಅಂತ ದೊಡ್ಡ ಮನಿ ಐತಿ. ಮ್ಯಾಗ ಕೆಳಗ ಕಟ್ಸಾಕು ಜಾಗ ಬಿಟ್ಕೊಂಡಾರ. 50-50 ಲಕ್ಷ ರೂಪಾಯಿ ಮ್ಯಾಲ ಆಸ್ತಿ ಬರ್ತೈತಿ, ಏನು ಕುಂದು ಕೊರತಿ ಇಲ್ಲ.
ಆ ಇಡುವೆ ನೋಡಿ ಆಕಿನೂ ಅಂದಿದ್ದ. ಇಡುವೆ ಮಾಡಿ ಕಳಿಸಿ ಒಂದು ಒಳ್ಳೆ ಕೆಲಸ ಮಾಡಿದ್ಯಪ್ಪ.
ಹ್ಞೂ ಅಕ್ಕ, ಹಂಗ ಹೋದ್ನೆ ಒಳಗೆ ವಿಚಾರ ಬಂತು ತಲೆಯಾಗ, ಯಾಕೆ ಇದನ್ನ ವಿಡಿಯೋ ಮಾಡಿ ಪಾಪಕ್ಕೆ ಕಳಿಸ್ಬಾರ್ದು ಅಂತೇಳಿ ಅನ್ಸೆ ವಿಡಿಯೋ ಮಾಡಿ ಕಳಿಸ್ಬಿಟ್ಟೆ.
ಅದ ನಿಮ್ಮ ಮಾವ, ನಿಮ್ಮ ಮಾವ ಹೇಳಿಲ್ಲ?
ಮಾವ ಮಾವೆಲ್ಲ ಹೇಳಣ, ನಾನು ವಿಡಿಯೋ ಮಾಡಿ ಕಳ್ಸಿದ್ದು. ಮಾವ ಗೊತ್ತನ ಕೇಳಿ ವಿಚಾರರ. <laughs> ಅದು ಹೇಳ್ಬೇಕು ಅಂತಿದ್ದೆ, ಅಷ್ಟೊತ್ತಿಗೆ ಅವನ ವಿಡಿಯೋ ಮಾಡಿ ಕಳಿಸಿದ್ದ. ಅದಕ್ಕಂದೆ ನಾನು ಹೇಳ್ಬೇಕು ಅಂತಿದ್ದೆ, ನಾನೇ ವಿಡಿಯೋ ಮಾಡಿ ಕಳ್ಸೀನಿ ಅನ್ಲಿಲ್ಲ. ಹೇಳ್ಬೇಕಂತಿದ್ದೆ, ಅಷ್ಟೊತ್ತಿಗೆ ಅವನೇ ವಿಡಿಯೋ ಮಾಡಿದ್ದ.
ಅಯ್ಯಯ್ಯಯ್ಯ, ನಿಮ್ಮ ಜೈಮಾನ ಪೂರ್ತಿ ಸುಳ್ಳು ಹೇಳೋದು ಬಿಡಲೇಬಾರ್ದಂತ ತೀರ್ಮಾನ ಮಾಡ್ಕೊಂಡಿರ್ಕಂತತ್ತಾಗ. ಅಯ್ಯೋ ಅಯ್ಯೋ ಅಯ್ಯೋ, ನಾನೇ ಹೇಳಿದೆ ಅದಕ್ಕೆ ಮಾಡಿದ ಅವ ಇಡಿಯ. ಅಲಲಲಲ.
ಅಯ್ಯ, ನನ್ನ ತಲೆಯಾಗ ವಿಚಾರನ ಕಿತ್ತು ಕಿತ್ತು ಇಟ್ಬಿಟ್ಟೆ ಅವ್ನ ತಲೆಯಾಗ ಗೊತ್ತನ, ಅದಕ್ಕೆ ಮಾಡ್ಯಾನವ. ಅವ್ನು ಸ್ವಂತ ಬುದ್ಧಿ ತಿಳಿದು ಮಾಡಿರಕ್ಕಿಲ್ಲ. ನೀ ಸುಮ್ಮನಿರು, ಎಲ್ಲದಕ್ಕೂ ಊಟ ಊಟ ಅನ್ಬೇಡ. ಅವ ಮಾಡಿದ್ರೇನ, ನಾ ಹೇಳಿ ಮಾಡಿದ್ರೇನ, ಎಲ್ಲ ಒಂದೇ. ನನ್ನ ಮಗಳು ನೋಡ್ಬೇಕಾಗಿತ್ತು, ನೋಡೈತ್ ಪಾಪ.
ಸರೋಜಕ್ಕ, ಎದಕ್ಕೆ ಕರೆದ್ರಲ್ಲ? ದಾಸಿಗೆ ನೆನಕ್ ಹಾಕಾಕತ್ತಿದ್ದೆ ದಿನಾ ಬೆಳಗ್ಗೆ. ಏನು ಗೊತ್ತನ, ನೆನಕ್ ಹಾಕ್ಬೇಕು, ನಾಷ್ಟಕ್ ಮಾಡುತ್ತೆ ತಿಳಿವ್ಯಾನಲ್ಲದು. ಏನು ಮಾಡ್ಬೇಕು ಏನು ಮಾಡ್ಬೇಕು ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತೇಳಿ. ಹಂಗಾಗಿ ಇವತ್ತು ಅಕ್ಕಿ ನೆನಕ್ ಹಾಕಾಕತ್ತಿದ್ದೆ ನೋಡ್ರಿ. ಹಾಕಾತೀನಿ ಅದು ಅಷ್ಟೊತ್ತಿಗೆ ನೀವು ಕರೆದ್ರಿ. ಈಗ ಹೊಳ್ಳೋಗಿ ನೆನಪು ಮಾಡಿ ಹಾಕ್ಬೇಕು ಈಗ. ಅಯ್ಯ, ನೀ ದಾಸಿಗೆ ನೆನಕ್ ಹಾಕದ ಇದೆಯಲ್ಲ, ಪ್ರಪಂಚ ಗ್ರಾನ ಐತೆ ಇಲ್ಲ? ಹಾ, ಇಲ್ಲಿ ಏನು ನಡೀತಾ ಐತೆ ಅಂತೇಳಿ. ಅಲ್ಲ, ಇಲ್ಲಿ ನನಗೆ ಒಂದು ಅರ್ಥನ ಆಗವಲ್ತು. ಏನ ಈಗ ನಿನ್ನ ಗಂಡ ನನ್ನ ಗಂಡ ಎಲ್ಲೋಗ್ಯಾರ ಅವರು? ಇದಕ್ಕೆ ಇವ್ರು ಯಾರಪ್ಪ ಅದು ಬಾಯ್ ಬರವಲ್ತು. ಇದು ಜ್ಯೋತಿ ಜ್ಯೋತಿ ಮನಿ ತನ ನೋಡಕ್ಕೇನ ಹೋಗ್ಯಾರ. ಯಾರ್ಯಾರು ಹೋಗ್ಯಾರ ಅಂತ ಗೊತ್ತನ? ಇವರು ಬಾವರ್, ಗಂಡ ಹೆಂಡತಿ ಏನೋ ಹೋಗಿರ್ಬೇಕು. ಅಯ್ಯ, ಅಷ್ಟೇ ಅಲ್ಲ, ಆ ಗಿರ್ಜಿ ಆ ಪಾರಕ್ಕನ್ನ ಕರ್ಕೊಂಡು ಹೋಗ್ಯಾರ. ಏನಂತ ಹೇಳಂಗಾರ ಇದಕ್ಕೆ? ಅಲ್ಲ, ಆ ಗಿರ್ಜಿ ಪಾರಕ್ಕನ್ ಕರ್ಕೊಂಡು ಹೋಗೋ ಬದ್ಲಿ ನನ್ನ ನಿನ್ನ ಕರಿಬೋದಿತ್ತಲ್ಲ. ಇವ್ರ ತಲೆಯಾಗ ಬಂತಾ? ಮತ್ತೆ ಇದಕ್ಕೆ ಸಿಟ್ಟು ಬರ್ತತಂತೀಯ ಬರೋದಿಲ್ಲ ಅಂತೀಯ, ನೀನೇ ಹೇಳಂಗಾರ ನೋಡೋಣ. ಆ ಗಿರ್ಜಿ ಪಾರಕ್ಕನ್ ಕರಿಯ ಬದ್ಲಿ ಈಗ ನಾನು ನಿನ್ನ ಕರಿಬೋದಾಗಿತ್ತಲ್ಲ. ಅಣ್ಣನ ಹೆಂಡ್ತಿನ ತಮ್ಮನ ಹೆಂಡ್ತಿನ ನಮ್ಮಕ್ಕಿಂತ ಹೆಚ್ಚು ಬಂದು ಹೋದ್ರ ಅವ್ರು ಹೊರಗಿನಾರ ಹಂಗಾರ ಹೇಳಂಗಾರ ನೋಡೋಣ. ಒಂದ್ ಮಾತರ ಕರೆದ್ರ ನಮ್ಮನ್ನ. ಇದೇ ಕಾರಣಕ್ಕೆ ಮತ್ತೆ ನನಗೆ ತಲೆ ಕೆಡೋದು, ನನಗೆ ಯಾಕೆ ತಲೆ ಕೆಡ್ತತಿ ಅಂತಿ ಇದೇ ಕಾರಣಕ್ಕೆ. ಮತ್ತೆ ಯಾಕ ಒಂದ್ ಮಾತು ಬಾ ಅಂತ ಕರೆದಿದ್ರ ನಾ ಏನೋ ಒಲ್ಲೆ ಅಂತಿದ್ದೇನ? ನೀ ಏನು ಒಲ್ಲೆ ಅಂತಿದ್ದೇನ? ಹೌದಿಲ್ಲ, ಹೋಗ್ಬೋದಾಗಿತ್ತ ನೋಡಿ. ಏನಂತ ಇದಕ್ಕೆ? ಆ ಗಿರ್ಜಿ ಪಾರಕ್ಕನ್ ಕರ್ಕೊಂಡು ಹೋಗ್ಯಾರ. ನಾಳೆ ಅವರು ಹುಡುಗಿ ಇದು ಏನದ ಹುಡುಗನ ಕಡೆದಾರ ಯಾವಾಗಾರ ಮಾತಿಗೆ ಬಂದು ನೀವು ಬರ್ಲೇ ಇಲ್ಲಲ್ರಿ ಅಂತ ಅಂದ್ಬಿಟ್ರೆ ಅವತ್ತು ನಮ್ಗೆ ಎಷ್ಟು ಒಂಥರ ಮರ್ಯಾದೆಗೇಡ, ಹೌದಿಲ್ಲ? ಏನು ಇದಕ್ಕೇನು ಹೇಳ್ತಿ ಹೇಳಂಗಾರ ನೋಡೋಣ. ಅಯ್ಯೋ ಹೋಗ್ಲಿ ಬಿಡಕ, ಎಲ್ಲ ಕೆತ್ತಿ ನಂದು ಅಂಗಡಿ ಕೆಲ್ಸಿತ್ತ, ಇಷ್ಟೆಲ್ಲ ಇಟ್ಕೊಂಡು ಎಲ್ಲಿ ಹೋಗಕ್ಕಾಕತಿ ಅವ್ರ ಮನೆಗೆಲ್ಲ? ಹೋಗ್ಲಿ ಬಿಡ್ರಿ, ಯಾರಾರ ಹೋಗ್ಕೊಲಿ ಯಾರಾರ ಬರ್ಕೊಲಿ ಅತ್ತಾಗ. ನಾನು ಒಂದು ಕರೀಲಿಲ್ಲ ಅಂದ್ರೆ ಸುಖ ಅನಿಸುತ್ತೆ ನನಗೆ ಒಂದೊಂದ್ಸಲ.
ಹೋಗಿ ಬರ್ಲಿ ಬಿಡ್ರಿ ಅತ್ತಾಗ. ಅಯ್ಯ ಹೋಗಿ ಬರ್ಲಿ, ನೀನು ಅನ್ಕೋಬೋದವ ಹೋಗಿ ಬರ್ಲಿ ಅಂತೇಳಿ, ನಮ್ಗೇನು ಹಂಗೆ ಅನ್ಸಂಗಿಲ್ಲ ಬಿಡು. ಅಲ್ಲ ಒಂದು ಮಾತಾರ ಅವರು ಕರಿಬೋದಾಗಿತ್ತಪ್ಪ ನನ್ನ. ನಿನ್ನಂತೂ ಅಂಗಡಿ ಕೆಲ್ಸ ಇತ್ತು, ಆತು ಹೋತು. ನನ್ ಕರ್ದಾರನ ಹೇಳಂಗಾರ ನೋಡೋಣ. ಇದಕ್ಕೆ ಸಿಟ್ಟು ಬರ್ತೈತೆ ಬರೋದಿಲ್ಲ, ನಿನಗೆ ಬರ್ಲಾರ್ದಂಗೆ ಇರ್ಬೋದು, ನನಗಂತೂ ಭಾರಿ ಸಿಟ್ಟು ಬರ್ತೈತೆ ನೋಡವ ಇಂಥ ವಿಚಾರಕ್ಕತ್ತಾಗ. ಮತ್ತು ಇವ್ರು ಬೆಲೆ ಕೊಡೋದಿಲ್ಲ ಅಂದಮೇಲೆ ನಾಳೆ ನಾವು ಯಾಕೆ ಇವ್ರ ಮನೆ ಕಾರ್ಯಕ್ಕೆ ಎಲ್ಲದಕ್ಕೂ ಮುಂದಂಡ ಹೋಗ್ಬೇಕು? ನಾ ಹೋಗೋದಿಲ್ಲ ಯಾವ್ದಕ್ಕೂ ಮುಂದಂಡ, ನಾ ಮುಂದಂಡ ಕಾಲ ಇಡೋದಿಲ್ಲ ಅಲ್ಲಿ. ಓ ಹಿಂಗಾ? ಹಾಂ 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 ಹಾಂ. ಅದು ಒಂದೇ ಅಲ್ಲ, ಆ ಗಿರ್ಜಕ್ಕ ಪರಕನ್ ಮುಂದೆ ನಾವು ಸಡ್ಲು ಸಿಕ್ವಿ ಇಲ್ಲಿಗ ಅಂತಾರಿಲ್ಲ ಅವ್ರು. ನೋಡೋರ್ ಮನೆಯವ್ರು ಬಿಟ್ಟು ನನ್ನ ನಿನ್ನ ಕರ್ದಾರ ಅಂತೇಳಿ ತಾವು ತಾವು ಮಾತಾಡ್ಕೊಂಡಿರ್ತಾರ. ಅವ್ರೇನು ಮಾತಾಡ್ಕೊಳ್ಳಾರ್ದಾರ ಅಂತ ಮಾಡಿ ಏನ ಎಲ್ಲ ಮಾತಾಡ್ಕೊಂಡಿರ್ತಾರವ. ನಮಗೆ ಗೊತ್ತಾಗಲ್ಲ. ಆಮೇಲೆ ಊರನ್ನ ಅವ್ರೇನೋ ಮಾತಾಡ್ಕೊಂಡು ಸುಮ್ಮನೆ ಹಾಕಾರ. ಆ ಪ್ರೇಮ ಅವ್ನ ಮುಂದೆ ಹೇಳ್ತಾರ, ಎಲ್ಲರ ಮುಂದೆ ಹೇಳ್ತಾರ, ಅಯ್ಯೋ ಅವ್ರ ಮನ್ಯಾಗ ಅವ್ರ ಅಣ್ಣ ಐತಿ ತಮ್ಮ ಹೆಂಡ್ತಿನ ಕರ್ಕೊಂಡು ಹೋಗಿಲ್ಲವ, ನಮ್ಮನ್ನು ಕರ್ಕೊಂಡು ಹೋಗಿದ್ರು ನಾವು ಅವ್ರಿಗೆ ಅಂತೇಳಿ ಎಲ್ಲರ ಮುಂದೆ ಹೇಳ್ತಾರ. ಊರಾಗ ಎಷ್ಟು ನಾವು ಒಂಥರ ಸದ್ರಕ್ ಬೀಳ್ತೇವೆ ಹೇಳಂಗಾರ ನೋಡೋಣ. ಈಗ ಅಲ್ಲೇ ಏನು ಇವ್ರ ಮಂತ್ಯಾನ ನೋಡಕ್ಕೂ ಇಲ್ಲ, ಅವ್ರ ಮನೆಯವ್ರ ಇವ್ರ ಅಣ್ಣ ತಮ್ಮ ಅಂದಾಗ ಅವ್ರು ಇವ್ರು ಎಂತ್ಯಾರು ಬಂದಿಲ್ಲಲ್ಲ, ಇವ್ರು ಯಾರ ಬಂದಾರ ಅಂತೇಳಿ ಅವ್ರವ್ರು ವಿಚಾರ ಮಾಡ್ಕೊಳ್ಳಾರ್ದಂಗೆ ಇರ್ತಾರನ ಹೇಳಂಗಾರ ನೋಡೋಣ. ನಿನಗೆ ಗೊತ್ತಾಗಲ್ಲ ಅವೆಲ್ಲ ಸೂಕ್ಷ್ಮ, ನನಗೆ ಗೊತ್ತಕ್ಕವೆಲ್ಲ ಸೂಕ್ಷ್ಮ, ನನಗೆ ಗೊತ್ತಕ್ಕವು. ಇವ್ರ ನಾಟಕ ಕಳ್ಳಾಕಂತ್ರಿ ಆಟ ಎಲ್ಲ ಏನು ನನಗೆ ಗೊತ್ತಾಗಲ್ಲ ಅಂತ ಮಾಡ್ಯಾರ ಕಾಂತತಿ. ಭಾಳ ಸಿಟ್ಟು ಬಂದ್ಬಿಟ್ಟತ್ ನನಗಂತೂ. ಆಕಿ ಬರ್ಲಿ, ಆಕಿ ಶಾಂತಿ, ಆಕಿ ಏನಾರ ನನ್ನ ಮಗಳದು ಅಂತದೈತಿ ಇಂಥದೈತಿ ಬಾ ಅಂತ ಕರೆಯಕ್ ಬರ್ಲಿ. ನನಗೆ ಯಾಕ ಹೋಗಲ್ಲ ಹಂಗಾರ, ಆಕೆ ಗಿರ್ಜಾವನ್ನ ಪಾರವನ್ನ ಕರ್ಕೋ, ನಮ್ಮನ್ನ ಯಾಕೆ ಕರಿತೀಯವ ನೀನು ಅಂತನ್ ಬೇಸಿಗೆ. ಓ ಹೌದು, ನೀವು ಹೇಳ್ದಂಗೆ ಹೌದು, ಆದ್ರೆ ನನಗೆ ಇದು ತಲೆಯಾಗ ಬಂದಿಲ್ಲಪ್ಪ. ನಂಗೇನು ಅನ್ನಿಸ್ತು ಗೊತ್ತನ, ಅಪ್ಪ ಕರೀಲಿಲ್ಲ ಅಂದ್ರೆ ಚಲೋ ಬಿಡು ಹೋಲತ್ತಿಗೆ, ನನ್ನ ಮಗ ಹೊಕ್ಕನ ಎಲ್ಲ ಮಾಡೋ ಕೆಲಸ ಬಕ್ಷಿ ಬಿಟ್ಟು ಅಂತ ನಾನು ಹಿಂಗೆ ವಿಚಾರ ಮಾಡಿಬಿಟ್ಟೇನಿ. ನನಗೆ ಇದು ತಲೆಗೆ ಬಂದಿಲ್ಲ. ಹಾಂ, ಇದು ನಂಗೆ ನಿಜ ಗೊತ್ತಾಗಿಲ್ಲ ನನಗೆ. ಓಹೋ ಇಷ್ಟೆಲ್ಲ ಅದಾವನು, ಓ ಒಬ್ರ ಮುಂದೆ ನಾವು ನಿಜ ಒಂಥರ ನಾವು ಸಡ್ರ ಅದೇನಂತಲ್ಲ ಸದ್ರಕ್ಕ ಬೀಳ್ತೇವೆ ನಾವು ಕರೆನ. ಹೌದು ಹೌದು, ನೀವು ಹೇಳೋದು ಒಂಥರ ಹೌದು ಮಾತಿದು ಕರೆ.
ಓ ಏನಿದ ಅಕ್ಕ ತಂಗಿ ಕೂತ್ ಬಿಟ್ಟಿರಿ ಇಲ್ಲೇ?
ಹಾಂ ಬರ್ರಿ ಬರ್ರಿ, ಮಾತಾಡ ನೀನು ಸುಮ್ಮನೆ ಇರ್ತೀಯಲ್ಲ. ಹಾ ಹಾ ಬರ್ರಿ ಬರ್ರಿ. ಹೋಗಿ ಬಂದ್ರೆ ಹೆಂಗಿತ್ತು ಮಂತೆನ, ಚಲೋ ಇತ್ತನ್ರಿ?
ಓ ಮಂತೇನ್ ಚಲೋ ಐತೆ ಅನ್ನಕ್ಕೇನು, ಮನಿ ಸ್ವಂತ ಮನಿ ಐತಿ, ಅದು ಸಿಟ್ಯಾಗ, ಯಾವ್ದು ಬಾಡಿಗೆ ಕಟ್ಬೇಕನ್ನೋದು ಯಾವ್ದು ಚಿಂತಿಲ್ಲ ಏನಿಲ್ಲ. ಹುಡುಗನು ಅಡ್ಡಿ ಇಲ್ಲ, ಆರಾಮದನ, ಮನಿಯೇ ದೊಡ್ಡದೈತಿ, ಕ್ವಾಣಿ ಗಿಣಿ ಎಲ್ಲ ಇಂಬೈತಿ, ಅನುಕೂಲವಾಗಿದಾರ, ಎಲ್ಲ ಚಲೋ ಐತಪ್ಪ. ನಂಗೇನು ಕೆಟ್ಟ ಅಂತ ಅನ್ಸ್ಲಿಲ್ಲ ಬಿಡು. ಅನುಕೂಲಸ್ಥರ ಅದಾರ. ಹಂಗ ದುಡ್ದು ಪಗಾರ ಗಂಡ್ಮಕ್ಳು ಶಾಣೆ ಅದಾವು, ತಾಯಿ ಅಂತ ಕೇಳ್ತಾರ, ಎಲ್ಲ ರೊಕ್ಕ ತಾಯಿ ಅಂತ ಹೇಳ್ಕೊಟ್ಟು ದುಂಡುಗೆ ಮನಿ ಗಿಣಿ ಎಲ್ಲ ಕಟ್ಟಿಸ್ಕೊಂಡು ಆರಾಮಾಗದಾರ.
ಅವರಪ್ಪ ವಯಸ್ಸಾದವ ಅನ್ನಂಗೆ ಇಲ್ಲ, ಮರ್ಬೋಣ ಹಾಕೊಂಡ್ ಕುಂತಾನ. ಅಡ್ಡಿ ಇಲ್ಲ, ಅನುಕೂಲವಾಗದಾರ, ಚಲೋ ಅದಾರ.
ಅವರಪ್ಪ ಅಲ್ರಿ, ಅಪ್ಪದನ ಅಂದ ಮೇಲೆ ಗೌರ್ಮೆಂಟ್ ನೌಕರಿ ಹೆಂಗ ಬರ್ತತಿ ಅವರಪ್ಪಂದ?
ಏ ಇವ ಇದು ಏನಾಗ್ಬಿಟ್ಟೈತಿ ಅಂದ್ರೆ ಅಪ್ಪನಿಂದ ಗೌರ್ಮೆಂಟ್ ನೌಕರಿ ಬಂದೈತಿ ಅಂತೇಳಿ ಇವರು ಪೂಜಾರರು ಹೇಳಿರೋದು. ಅದು ಅಪ್ಪನಿಂದ ಬಂದಿದ್ದಲ್ಲಂತೆ, ತಾನು ಕಷ್ಟಪಟ್ಟು ದುಡಿದು ಅದು ಯಾವ್ಯಾವ ಎಕ್ಸಾಮ್ ಇದ್ವಂತವ್ ಏನೇನೋ ಬರ್ದು ಮಾಡಿ ಕೆಲಸ ಗಿಟ್ಟಿಸ್ಕೊಂಡಿದ್ದಂತೆ. ಗೌರ್ಮೆಂಟ್ ನೌಕರಿ ಅವ್ರ ಅಪ್ಪನಿಂದ ಬಂದಿದ್ದಲ್ಲಂತೆ, ಅದು ಕಣ್ಪಿಚ್ ಮಾಡ್ಕೊಂಡಾರ ಇವರೆಲ್ಲರೂ ಹೇಳೋರು. ಅದು ಇವತ್ತು ವಿಚಾರಿಸಿದ್ವಲ್ಲ, ಹಂಗ ಮಾತಾಡಿದ್ವಿ ಅಲ್ರಿ, ಮತ್ತೆ ಗೌರ್ಮೆಂಟ್ ನೌಕರಿ ತಂದೆಯಿಂದ ಬಂತು ಅಂದಿರಿ, ಅವ್ರು ಬದುಕ್ಯಾರ ರಿಟೈರ್ಡ್ ಆದ್ರೆ ಬರಲ್ಲ, ಏನಾರ ಕೆಲಸದ ಮ್ಯಾಗ ಇದ್ದಾಗ ಇದಾದ್ರೆ ಮಕ್ಳಿಗೆ ಬರ್ತೈತಿ ಅಂತಾರ, ಮತ್ತೆ ಹೆಂಗಿದು ಅಂತ ಕೇಳಿದ್ವಿ ನಾವು. ಇಲ್ಲಪ್ಪ ಯಾರು ಹೇಳಿದ್ರು ಹಂಗೆಲ್ಲ ಏನು ಇಲ್ಲ, ಎಲ್ಲ ಆರಾಮೇ ಇದೀವಿ ನಾವು, ಅನುಕೂಲವಾಗದೇವಿ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು ಅವರು. ಅವಾಗ ಹಿಂಗಿಂಗನು ಹಿಂಗಿಂಗ್ ಹಿಂಗಿಂಗ ಅಂತೇಳಿ ಸುದ್ದಿ ಗೊತ್ತಾತ್ ನಮ್ಗೆ. ಅಪ್ಪನಿಂದ ಬಂದಿದ್ದಲ್ಲಂತೆ.
ಒಟ್ಟು ಹುಡುಗಂದು ಗೌರ್ಮೆಂಟ್ ನೌಕರಿನೇ, ಅಪ್ಪನಿಂದಾರ ಬರ್ಲಿ ಅವನ ಇದು ಸಂಪಾದನೆ ಮಾಡ್ಲಿ, ಒಟ್ಟು ಅದು ಗೌರ್ಮೆಂಟ್ ನೌಕರಿನ ಹೌದಿಲ್ಲ?
ಹಾ ಹಾ ಹಾ.
ಅಲ್ಲ, ನಿಮ್ಮ ತಂಗಿ ಏನಾರ ಅಂದ್ರೆ ಈಗ ನಿಮ್ಮ ತಂಗಿಗೆ ನಿಮ್ಗೆ ಸಿಟ್ಟು ಬರ್ತತಪ್ಪ. ಈಗ ಅದೇ ಕೆಲಸ ನಾನು ಮಾಡಿದ್ದೆ ಅಂದ್ರೆ ಹೇಳ್ರಂಗಾರ ನೋಡೋಣ, ಎಷ್ಟು ಸಿಟ್ಟು ಬರಕ್ಕಿಲ್ಲ ಇವರಿಗೆ. ಅಲ್ಲ, ನಿಮ್ಮ ತಂಗಿ ಒಂದು ಮಾತಾರ ರೀ ಬಂದು ಒಂಚೂರು ಆತ್ಗೆಮ್ ನೀನು ಬಾ, ಈಕಿ ಗೌರಿ ನೀನು ಬಾ, ಅಣ್ಣ ನಿಂತಿ ತಮ್ಮ ನಿಂತಿನ ಕರ್ಕೊಂಡು ಹೋಗ್ಬೇಕು ಅನ್ನೋದು ಸ್ವಲ್ಪ ಐತೇನ್ರಿ? ಇದಕ್ಕೆ ಏನು ಹೇಳ್ತೀರಿ ಹೇಳ್ರಂಗಾರ ನೀವ ನೋಡೋಣ. ಅಲ್ಲ, ನಮ್ಮನ್ ಬಿಟ್ಟು ಆ ಗಿರ್ಜಕ್ಕ ಪಾರಕ್ಕನ್ ಕರ್ಕೊಂಡು ಹೋಗೋ ಕೆಲ್ಸ ಏನು? ಅವ್ರೇನು ಮನೆಯನವ್ರ ಏನವ್ರ ಏನು ಬಂದಲ್ಲ ಬಳಗಲ್ಲ, ಗೆಳತಿಯಾರು ಅಷ್ಟೇ. ಅಷ್ಟಕ್ಕೆ ಅವ್ರನ್ನ ಕರ್ಕೊಂಡು ಹೋಗೋ ಕೆಲ್ಸ ಇತ್ತನ? ನಂಗಂತೂ ಇದು ಯಾಕೆ ಭಾಳ ಬೇಜಾರಾತ್ ನೋಡ್ರಿ. ನಂಗಿದು ಸಿಟ್ಟು ಬಂತಪ್ಪ, ನಂಗೆ ಕರೆನ ಸಿಟ್ಟು ಬಂತು. ಅಲ್ಲ, ಅವ್ರನ್ನ ಯಾಕೆ ಕರ್ಕೊಂಡು ಹೋಗ್ಬೇಕ್ರಿ? ನಾನು ಅದನ್ನ ಹೇಳ್ತಾ ಇರೋದು. ಈಗ ಅವರು ಗಿರ್ಜಕ್ಕ ಪಾರಕ್ನಿದ್ರಿಗೆ ನಾವು ಒಂಥರ ಸದ್ರ ಸಿಕ್ವೇ ಇಲ್ಲ, ನಮ್ಮನ್ನ ಕರ್ಕೊಂಡು ಹೋಗಿಲ್ಲ ಏನ ಇವ್ರು ನೋಡು ಅವ್ರ ಅಣ್ಣ ನಿಂತಿ ಬಿಟ್ಟು ನಮ್ಮನ್ನ ಕರ್ಕೊಂಡು ಹೋದ್ರು ಅಂತೇಳಿ ನಗ್ತಾರ ಇಲ್ಲ? ಹೇಳ್ರಂಗ ನೋಡೋಣ, ನಿಮಗೆ ಇವೆಲ್ಲ ತಲೆಗೆ ಹೊಳೆಯಲ್ಲ. ನಾವೇನಾರ ಮಾಡಿದ್ರೆ ಹೇಳ್ರಿ, ಮಾತಾಡ್ತಿರ್ಬೇಕಾರ ಅಲ್ಲ?
ಓ, ಅದಕ್ಕೆ ಸಿಟ್ಟು ಬಂದಂಗೆ ಕಾಣ್ತೈತಿ ಈಗ. ಅದು ಏನು ಮನ ಮಾಡೋದಣ್ಣ, ಹಂಗಲ್ಲ, ಮನೆಯನರೇ ಅಷ್ಟು ಹೋಗೋದೇನೋ, ಒಂದಿಬ್ರು ಹೊರಗ್ನಾರು ಇರಲಿ ಅಂತ ಕರ್ಕೊಂಡೋಗಿದ್ದಷ್ಟೇ. ಅವರು ಹೇಳಿದ್ರಂತೆ, ಯಾರನ್ನೂ ಹೊಂಡಿಸ್ಕೊಂಬರ್ಬೇಡ್ರಿ, ನೀವು ಈಗ ಹೇಳಾಕತ್ತೇನಿ, ಒಂದಿಬ್ಬರೇ ಬರ್ರಿ ಅಂದಿದ್ರಂತೆ. ಅಂಥದ್ದು ಇಬ್ಬರೇ ಹೆಂಗೆ ಬರಾಕತ್ರಿ, ಬೇಡ, ನಾವು ನಮ್ಮ ಅಣ್ಣ ತಮ್ಮನ ಕರ್ಕೊಂಡು ಆಮೇಲೆ ಒಂದು ಸ್ವಲ್ಪ ನಾವು ಊರನವರು ಒಂದಿಬ್ಬರನ್ನ ಕರ್ಕೊಂಡು ಬರ್ತೇವೆ ಅಂತ ಇವ್ರ ಒತಾವತಿಲೇ ಹೋಗಿದ್ದಂತೆ. ಅವ್ರೇನು ಬಾ ಅಂದೇ ಇಲ್ಲಂತೆ ಭಾಳ ಜನ. ಈಗೇನು ಅನ್ಕೋಬೇಡ್ರಿಪ್ಪ, ನಾವು ಹಿಂಗೆ ಬಿಟ್ಟು ಬರೋಕ್ಕಾಗಂಗಿಲ್ಲ, ಹಂಗಾಗಿ ಕರ್ಕೊಂಬಂದೇವಿ ಅಂತ ಹೇಳಿದ್ಲಲ್ಲೇ ಗೊತ್ತನ. ಅಲ್ಲ, ನಾನು ನಿನ್ ಕೇಳ್ತೇನೆ, ಈಗ ನಿನಗೆ ಈಗ ಇದಕ್ಕೆ ಏನದು ನಿಂದು ನರ್ಸರಿದು, ಇದಕ್ಕೆ ನಿನ್ನ ಕೆಲ್ಸಕ್ಕೆ ನೀನು ಹೋಗ್ಬೇಕು ಅನ್ನಕತ್ತಿ ಅಂತಿರ್ತಿ. ಈಗ ನಾವಲ್ಲಿ ಕರ್ದಿದ್ರೆ ಬರ್ತಿದ್ದೇನೆ ಹಂಗಾರೆ ನಿನ್ಗೆ ಅಷ್ಟು ಪುರ್ಸತ್ತಿತ್ತನ?
ಇಲ್ಲಪ್ಪ, ಕರಿಲಾರದೆ ಚಲೋ ಅಂತೇನೆ ನಾನು ತಗೊಂಡೊಂದ್ಸಲ. ನಾನು ಕೆಲ್ಸ ಇರ್ತಾವ ಬಿಡ್ರಿ, ಎಲ್ಲಿ ಬರಕ್ಕೆ ಹೋಗ್ಲಿ, ಅಲ್ಲೇ ಹೋಗಿ ಬಂದು ಈಗ ದೋಸೆಗೆ ನೆನೆಯಕ್ಕೆ ಹಾಕಿ ಮನ್ಯಾಗ ಮಾಡೋದೇ ಸಾಕಾಕತಿ. ಇನ್ನು ಇದೆಲ್ಲ ಮುಗಿಸ್ಕೊಂಡು ಇದ್ರ ನಡ್ರಕ್ ಮತ್ತೆ ಅಲ್ಲಿ ಕನ್ಯೆ ನೋಡಕ್ಕೆ ಹೋಗೋದು, ಇದು ಮಂತ್ಯ ನೋಡಕ್ಕೆ ಹೋಗೋದು, ಇವೆಲ್ಲ ದೊಡ್ಡ ಫಂಕ್ಷನ್ ಅನ್ನ. ಇನ್ನು ಮದ್ವೆ ಮುಂಜಿ ಎಂಗೇಜ್ಮೆಂಟು ಅಂದರೆ ಒಂದು ಮಾತಪ್ಪ. ನಂಗೇನು ಇಂಟ್ರೆಸ್ಟ್ ಇಲ್ಲ. ಅಯ್ಯ, ಆಕಿಗೆ ಇಲ್ದಂಗೆ ಇರ್ಬೋದಪ್ಪ ಶಿವಲಿಂಗ, ಆಕಿಗೆ ಇಲ್ದಂಗೆ ಇರ್ಬೋದು. ಆದ್ರೆ ನಂಗಿತ್ತಲ್ಲಪ್ಪ ಇಂಟ್ರೆಸ್ಟು, ಯಾಕಂದ್ರೆ ಬರ್ತಿದ್ದೆ. ಅದ್ರಾಗ ಏನೈತಲ್ಲ, ನಾನೇನು ಕಾದ್ ಕುಂತಿಲ್ಲ ಬಿಡು. ಹಂಗೆ ಹೋಗ್ಬೇಕು ಮಾಡ್ಬೇಕು ಅಂದ್ರೆ ಬೇಕಾದಷ್ಟು ಕಾರ್ಯಕಟ್ನ ಅದಾವು ಇಲ್ಲೇ ಆಜು ಬಾಜುಕ. ಆಗ ಕಾರ್ಯಕಟ್ನಕ್ಕ ಸರೋಜಕ್ಕ ನೀ ಬಾ ಮುಂದ ಅಂತ ಕರಿತಾರ. ಏನ್ ಮನ್ಯಾನರೇ ಕರಿಬೇಕು ಅಂತ ಏನು ಇಲ್ಲ. ಆದ್ರೂ ಒಂದು ಸೌಜನ್ಯತೆ ಇರ್ತತಲ್ಲ ಅಣ್ಣ ಹೆಂಡ್ತಿ ಅನ್ನೋದು, ಆ ಒಂದು ಇದು ಕೇಳಿದೆ ಅಷ್ಟೇ. ಹೋಗ್ಲಿ ಬಿಡಪ್ಪ, ಅವರಿಗೆ ನಮ್ದು ಅನ್ನೋದಿಲ್ಲ ಅಂದ್ಮೇಲೆ ನಮ್ಗೆ ಯಾಕ ಅಷ್ಟೇ. ನಾಳೆ ಏನ ಕಾರ್ಯಕಟ್ನ ಇದ್ರು ಆಕಿ ಗಿರ್ಜಕ್ಕನ್ನ ಪಾರಕ್ಕನ್ನ ಕರ್ಸ್ಕೊಂಡು ಮಾಡಿಸ್ಕೊಲಿ ಅಷ್ಟೇ.
ಅಲ್ಲ, ಎದಕ್ಕೆ ಈ ಸಣ್ಣ ವಿಚಾರ ದೊಡ್ಡ ಮಾಡ್ಕೊಂಡ್ ಕುಂತಿ ನಿನ್ನ?
ನಿಮಗೆ ಹಂಗೆ ಎಲ್ಲ ಸಣ್ಣದಾಗೆ ಕಾಣ್ತತಿ ಸರೋಜಕ್ಕ.
ಯಾರು ಪ್ರೇಮಕರ? ಬರ್ರಿ, ಒಳಗ್ ಬರ್ರಿ.
ಅಯ್ಯೋ ಇರ್ಪಕ್ಷಣ, ಒಳಗೆ ಬಂದ್ ಕುಂದ್ರಕ್ ಪರ್ಸತ್ತಿಲ್ಲ. ಅದು ಸರೋಜಕ್ಕ ಅದಾಳನ, ಅಂದ್ರೆ ದನ ಮಾರದೈತಿ ಅಂದಿದ್ಲ. ಅದಕ್ಕೆ ಇವ್ರು ಯಾರವ್ರ ಹಿಂದಿನ ಮನಿ ಇವರು ಶಿವಗಂಗಕ್ಕರ್ ಅದಾರಲ್ಲ, ಅವ್ರು ಒಂದು ದನ ತಗೋಬೇಕು ಅನ್ನಕತ್ತಿದ್ರು. ಅದಕ್ಕೆ ಮತ್ತೆ ಸಂಜೆಗೆ ಬರ್ತಾರಂತೆ ನೋಡಾಕ ದನನ ಅಂತ ಹೇಳೋಣ ಅಂತ ಬಂದೆ. ಅದು ಹಿಂಗೆ ಹಾದು ಹೊಂಟಿದ್ದೆ ಅಂತ ಹೇಳೋಗಣ ಅಂತ ಬಂದೆ. ಸಂಜೆಗೆ ಅವ್ರು ಬರ್ತಾರಂತೆ. ಒಂಚೂರು ದನ ಏನಾರ ಭಾಳ ಇದಾಗಿದ್ರೆ ಒಂಚೂರು ಮೈ ಪೈ ತೊಳೆದು ಇಡಕ್ಕೆ ಹೇಳ್ರಿ. ಒಂಚೂರು ಮೈ ದನ ಒಂಚೂರು ಮಿಂಚ್ ಮಿಂಚ ಕಾಣ್ಬೇಕಲ್ಲ, ಆದ್ರೆ 1,000 ರೂಪಾಯಿ ಏರು ಇಳ್ತಾ ಹಾಕಿರ್ತೈತಿ. ಅದ್ರ ಸಂಬಂಧ ಅಷ್ಟೇ, ಮತ್ತೇನಿಲ್ಲ. ಹಂಗಾರೆ ಸಂಜೆಗೆ ಬರ್ತಾರೆ ನೋಡ್ರಿ.
ದನ ಮಾರದೈತಾ? ಹಾ ಹಾ ಹೇಳ್ತೀನಿ. ಅಲ್ಲ, ಯಾವ ದನ ಮಾರಕೊಂಡಿಲ್ಲ ನೀನು? ದನ ಮಾರೋ ವ್ಯಾಪಾರ ಯಾವಾಗ ಚಾಲು ಮಾಡ್ಕೊಂಡಿ?
ಅದೊಂದು ಕಡಿಮೆ ಆಗೈತೆ ಕೆಲಸ, ಅದೊಂದು ಮಾಡ್ತೇನೆ. ದನ ಮಾರೋದಂತ ಮಾರೋದಂದ್ರೆ ಹಂಗಲ್ಲ, ನಮ್ದಲ್ಲ, ಇವ್ರದ್ದು ಗೌರಿ ಅವ್ರದ್ದು. ಮೊನ್ನೆ ಒಂದು ಆಕಳ ಕೊಟ್ಟಿತ್ತಲ್ಲ, ಆ ಆಕಳನ ಮಾರ್ತೇನೆ ಯಾವ್ದಾರ ಇದು ಇದ್ರ ನೋಡ್ರಿ ಗಿರಾಕಿ ಅಂತ ಅಂದಿದ್ಲು. ಅದ್ರ ಸಂಬಂಧ ಗಿರಾಕಿ ಇದ್ರ ನೋಡು ಅಂದಿದ್ಲಲ್ಲ, ಅದಕ್ಕೆ ಹೇಳಿದ್ದೆ ಪ್ರೇಮ ಯಾರು ದನ ತಗೊಳ್ಳೋರು ಇದ್ರೆ ಹೇಳವ, ಹಿಂಗೆ ನಮ್ಗೆ ಗೌರವ ಕೊಡ್ತಾಳಂತ ನೋಡು ಅಂತ ಹೇಳಿದ್ದೆ. ಅದ್ರ ಸಂಬಂಧ ಕೇಳಾಕ ನೋಡಕ್ಕೆ ಏನಾರ ಬರ್ತಿರ್ಬೋದು.
ಅಲ್ಲ, ಅದ್ನೇದಕ್ಕೆ ಮಾರಕ್ ಕೊಡಾಕತ್ತಿ ನೀನು? ಆ
ಅಯ್ಯೋ, ಅದು ಯಾರೀ ಹಾಲು ಹಿಂಡೋದು ಮಾಡೋದು ಅದೆಲ್ಲ ಕಾಯ್ಕೊಂತ ಕುಂದಿರ್ತಾರ. ಸುಮ್ಮನೆ ಮಾರ್ಬಿಟ್ರೆ ಚಿಂತೆ ಬಿಡ್ತದ ತಗ. ಒಂದು ಪ್ಯಾಕೆಟ್ ಹಾಲು ಒಂದು ಡೈರಿಯಾಗಿಂದ ತರಕಾಗಂಗಿಲ್ಲ ಹೇಳ್ರಂಗಾರ ನೋಡೋಣ. ಅಯ್ಯೋ ಕತಿ ಅತ್ತಾಗ ನಿಮ್ದೊಂದು ತಗ ಅಲ್ಲಿಂದ ತಂದ್ರ ಆತಪ್ಪ ತಗ. ಅದಕ್ಕೆ ಸಂಬಂಧ ಮಾರಿದ್ರಾತು ಅಂತ ವಿಚಾರ ಮಾಡಿದ್ದೆ. ಏನಂತೀರಿ?
ಇಂಥ ಹಿರೇತನ ಮಾಡಬೇಡ. ಏನ ಆ ದನನ ಮಾರುದಿಲ್ಲ. ಅದು ಅದು ನಮ್ಮ ಅವ್ವಾರ ಅವ್ರ ಕಾಲದಿಂದನೂ ಅದ್ರ ಕರ ಅದ್ರ ಕರ ಅದ್ರ ಕರ ಅಂತೇಳಿ ಏನ ಮರಿ ಹಾಕೊಂತಿದ್ದಿದ್ದನ್ನ ಜೋಪಾನ ಮಾಡ್ಕೊಂತಿದ್ದವ್ರು ನಾವು. ಈಗ ಇದ್ದಕ್ಕಿದ್ದಂಗೆ ಎಲ್ಲ ಮಾರ್ಕೊಂತ ಕುಂದ್ರಕ್ಕಾಗಲ್ಲ. ನಾ ಈಗ ಹೇಳ್ತಾ ಇದೀನಿ ಕೇಳು, ಯಾವುದು ಮಾರುದಿಲ್ಲ. ಸಂಜೆಗೆ ಯಾರು ಬಂದು ನೋಡ್ತಕ್ಕದ್ದಲ್ಲ, ನೀ ಹೇಳ್ಬಿಡು ಅಷ್ಟೇ. ನಂಗೆ ಮೊದ್ಲ ಗೊತ್ತಾಗಿದ್ರೆ ಪ್ರೇಮಕಾರಿ ಓದಿದ್ರೆ ನಾನೇ ಹೇಳ್ಬಿಡ್ತಿದ್ದೆ. ಈಗಿರ್ಲಿ, ಏನಾಗಿಲ್ಲ, ನಾನು ಅಲ್ಲೇ ಹೋಗ್ತಾ ದಾರ್ಯಾಗ ಹೇಳೋಕೇನು, ಯಾರು ದನ ನೋಡಕ್ ಬರೋದು ಬೇಡ್ರಿ ಪ್ರೇಮಕಾರ ಅಂತೇಳಿ.
ಅಲ್ಲ ರೀ, ಪ್ಯಾಕೆಟಲ್ಲಿ ತರ್ಬೋದಿತ್ತಲ್ರಿ ರೀ.
ಇದೇನಿದೆ ಹೆಣ್ಮಗಳು ಅಷ್ಟು ನಮಗೆ ದನದ ಹಾಲೇ ಬೇಕು ಹಂಗೆ ಹಿಂಗೆ ಅಂತ ಹೇಳಿ ಇಸ್ಕೊಂಡು ಈಗ ಅದನ್ನ ಮಾರಕತ್ತಾಳನ? ತೇಲಿ ಬ್ಯಾನ ಒಟ್ಟು.
ಅಲ್ಲ, ಅದನ್ನ ಮಾರ ಬದ್ಲಿ ನಮಗೆ ಕೊಟ್ರಾಗಂಗಿಲ್ಲನ? ನಾವೇ ಹಾಲು ಹಿಂಡ್ಕೊಂತಿದ್ವಪ್ಪ. ಅದನ್ನ ಮಾರಿ ಏನಾಗಬೇಕಾಗೈತಿ? ಇಂಥ ವಿಚಾರಕ್ಕೆ ನನಗೆ ಭಾರಿ ಸಿಟ್ಟು ಬಂದ್ಬಿಡ್ತೈತೆ ನನಗೆ.
ಹ್ಮ್ ಹ್ಞೂ ನನಗೆ ಬ್ಯಾಸರ ಐತೆ. ಒಂದೀಟ್ ಬಕ್ಕೋತಾನೆ ಏನ ಒಂದು ಚಾ ಮಾಡಿ ಚಲೋತ್ತೇನೆ, ಹಂಗ ಒಂದೀಟ್ ಉಳ್ಕೊಂಡಿರ್ತೀನಿ.
ನನ್ನ ಮಾತಂದ್ರೆ ಯಾರಿಗೂ ಕಿಮ್ಮತ್ತಿಲ್ಲ. ಅವ್ರು ತಿಳಿದಂಗೆ ಅವ್ರು ಮಾಡ್ತಾರೆ, ಇವ್ರು ತಿಳಿದಂಗೆ ಇವ್ರು ಮಾಡ್ತಾರೆ. ಬರ್ಲಿಕ್ಕೆ ಶಾಂತವ ಏನಾರ ನನ್ನಂತಿಲ್ಲ, ನನ್ನ ಮಗಳದ ಅದೈತಿ ಇದೈತಿ ಅಂತ ಬರಲಿ, ಮಾಡ್ತೀನಿ, ಬರ್ಬರಿ ಉತ್ತರ ಕೊಡ್ತೀನಿ.